ನಿನ್ನೆಯಷ್ಟೇ ನಡೆದ ವಿಶೇಷ ಸಂಪುಟ ಸಭೆಯಲ್ಲಿ ದಲಿತರಿಗೆ ಬಂಪರ್ ಆಫರ್ ನೀಡಲಾಗಿದೆ. ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ವಿಶೇಷ ಸಂಪುಟ ಸಭೆಯಲ್ಲಿ ದಲಿತರಿಗೆ ಇನ್ನ ಬಂಪರ್ ಆಫರ್ ಅನ್ನ ನೀಡಲಾಗಿದೆ. ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗಿದೆ. ಹಾಗೆ 3 ವರ್ಗೀಕರಣ ಮಾಡಿ ಮೀಸಲಾತಿಯನ್ನ ಹಂಚಿಕೆ ಮಾಡಲಾಗಿದೆ. 5 ಪ್ರವರ್ಗವಾಗಿ ನ್ಯಾಯಾಧೀಶರಾದಂತಹ ನಾಗಮೋಹನ್ ದಾಸ್ ಅವರ ಆಯೋಗ ವಿಂಗಡಣೆಯನ್ನ ಮಾಡಿತ್ತು. ಆದರೆ ಪರಿಶಿಷ್ಟರನ್ನ 3 ಪ್ರವರ್ಗವಾಗಿ ಸರ್ಕಾರ ವಿಂಗಡಣೆ ಮಾಡಿದೆ. ಮೀಸಲು ಜಾರಿಯಿಂದ ಪರಿಶಿಷ್ಟರಿಗೆ ವಿಶೇಷ ಸ್ಥಾನಮಾನ ಕೂಡ ಸಿಕ್ಕಿದೆ. ಸರ್ಕಾರಿ ಉದ್ಯೋಗದಲ್ಲಿ ದಲಿತರಿಗೆ ಭರ್ಜರಿ ಆಫರ್ ಕೂಡ ಸಿಕ್ಕಿದೆ. ಒಳ ಮೀಸಲಾತಿ ಕಗ್ಗಂಟನ್ನ ಕೊನೆಗೂ ಕೂಡ ಸರ್ಕಾರ ಬಿಡಿಸಿದೆ. ಎಡಗೈ ಬಲಗೈ ಸಮುದಾಯಗಳಿಗೆ ತಲಾ 6% ಮೀಸಲಾತಿಯನ್ನ ಕೂಡ ಕೊಟ್ಟಿರುವಂತದ್ದು. ನೋಡಿ, ಕರ್ನಾಟಕದಲ್ಲಿ ದಶಕಗಳಿಂದಲೂ ಕೂಡ ರಾಜಕೀಯವಾಗಿ ಒಂದು ಬಿಸಿ ತುಪ್ಪವಾಗಿ ಪರಿಣಮಿಸಿತ್ತು ಈ ಒಂದು ಒಳ ಮೀಸಲಾತಿ ಅಂತಾನೆ ಹೇಳ್ಬೋದು. ಆದ್ರೆ ಒಳ ಮೀಸಲಾತಿಯ ವಿವಾದಕ್ಕೆ ಕೊನೆಗೂ ಕೂಡ ರಾಜ್ಯ ಸರ್ಕಾರ ಒಂದು ಪರಿಹಾರವನ್ನ ಸೂಚಿಸಿದೆ. ನಿನ್ನೆ ನಡೆದಂತಹ ವಿಶೇಷವಾದಂತಹ ಕ್ಯಾಬಿನೆಟ್ನಲ್ಲಿ ಈ ಬಗ್ಗೆ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಇನ್ನು ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತಹ ಮಹತ್ವದ ನಿರ್ಧಾರದ ಪ್ರಕಾರ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಡಗೈ ಮತ್ತು ಬಲಗೈ ಎರಡೂ ಸಮುದಾಯಗಳಿಗೂ ಕೂಡ 6% ಮೀಸಲಾತಿಯನ್ನ ನೀಡಲು ತೀರ್ಮಾನವನ್ನ ಕೂಡ ಮಾಡಲಾಗಿರುವಂಥದ್ದು. ಈ ನಿರ್ಧಾರವನ್ನ ಇವತ್ತು ಅಧಿವೇಶನದಲ್ಲಿ ಅಧಿಕೃತವಾಗಿ ಘೋಷಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂಥದ್ದು. ಈ ಮೂಲಕ ನೋಡಿ, ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರಿದ್ದಂತಹ ಆಯೋಗ 5 ಪ್ರವರ್ಗವಾಗಿ ಈ ಒಂದು ಒಳ ಮೀಸಲಾತಿಯನ್ನ ವಿಂಗಡಣೆ ಮಾಡಿತ್ತು. ಆದ್ರೆ ಸರ್ಕಾರ ಇದನ್ನ 3ಕ್ಕೆ ಇಳಿಕೆ ಮಾಡಿರುವಂತದ್ದು. 3 ಪ್ರವರ್ಗವಾಗಿ ವಿಂಗಡಣೆಯನ್ನ ಮಾಡಿ ಮೀಸಲು ಜಾರಿಯಿಂದ ಪರಿಶಿಷ್ಟರಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನ ಕೂಡ ನೀಡಿರುವಂತದ್ದು. ಹಾಗೆ ಸರ್ಕಾರಿ ಉದ್ಯೋಗದಲ್ಲೂ ಕೂಡ ಎಡಗೈ ಸಮುದಾಯ ಆಗಿರ್ಬೋದು, ಬಲಗೈ ಸಮುದಾಯ ಆಗಿರ್ಬೋದು, ಹಾಗೆ ಇನ್ನುಳಿದಂತಹ ಸಮುದಾಯ ಆಗಿರಬಹುದು. ಅಂದ್ರೆ ಈಗ ಏನು 3 ಪ್ರವರ್ಗವಾಗಿ ವಿಂಗಡಣೆಯನ್ನ ಮಾಡಿದ ಒಳ ಮೀಸಲಾತಿಯಲ್ಲಿ ಆ 3 ಪ್ರವರ್ಗಗಳಿಗೂ ಕೂಡ ಭರ್ಜರಿ ಬಂಪರ್ ಆಫರ್ ಅನ್ನ ಕೂಡ ನೀಡಿರುವಂತದ್ದು ಸರ್ಕಾರಿ ಉದ್ಯೋಗದಲ್ಲಿ. ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ಈಗಾಗಲೇ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿದ್ದಾಯಿತು. ನಿನ್ನೆ ನಡೆದಂತಹ ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ದಲಿತ ಸಚಿವರು ನಿಜಕ್ಕೂ ಕೂಡ ಖುಷಿಯಾಗಿದ್ದಾರೆ ಅಂತಾನೆ ಹೇಳಬಹುದು. ಒಂದು ಕಡೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಎಸ್ಐನ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಡಗೈ ಮತ್ತು ಬಲಗೈ ಎರಡೂ ಸಮುದಾಯಗಳಿಗೆ ತಲಾ 6% ಮೀಸಲಾತಿಯನ್ನ ನೀಡಲು ತೀರ್ಮಾನವನ್ನ ಮಾಡಿರುವಂತದ್ದು. ದಲಿತ ಸಚಿವರು ನಿಜಕ್ಕೂ ಕೂಡ ಖುಷಿಯಾಗಿದ್ದಾರೆ. ಶಿಕ್ಷಣ, ಸರ್ಕಾರಿ ಉದ್ಯೋಗದಲ್ಲೂ ಕೂಡ ಭರ್ಜರಿ ಆಫರ್ ಅನ್ನ ನೀಡಿರುವಂತದ್ದು.
ಇನ್ನು ಎಡಗೈನ 18 ಜಾತಿಗಳಿಗೆ 6% ಮೀಸಲಾತಿಯನ್ನ ನೀಡಿರುವಂತದ್ದು. ಅದರ ಜೊತೆಗೆ ಬಲಗೈನ 20 ಜಾತಿಗಳಿಗೂ ಕೂಡ ಆ 6% ಮೀಸಲಾತಿಯನ್ನ ನೀಡಿದ್ದಾರೆ. ಹಾಗೆ ಇನ್ನ ಸಮುದಾಯಕ್ಕೆ 63% ಜಾತಿಗಳಿರ್ತಕ್ಕಂಥ ಇತರ ಸಮುದಾಯಕ್ಕೆ 5% ಮೀಸಲಾತಿಯನ್ನ ನೀಡಲಾಗಿರುವಂಥದ್ದು. ಒಳ ಮೀಸಲು ಸಂಬಂಧ 2 ದಿನದಲ್ಲಿ ಆದೇಶ ಬರುವಂತಹ ಸಾಧ್ಯತೆ ಕೂಡ ಇದೆ. ಇನ್ನ ದಲಿತ ಸಮುದಾಯದ 3 ದಶಕಗಳ ಬೇಡಿಕೆ ಕೊನೆಗೂ ಕೂಡ ಈಡೇರಿಕೆಯಾಗಿದೆ. ಈಗಾಗಲೇ ವಿಶೇಷವಾದಂತಹ ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನ ಮಾಡಲಾಯಿತು, ನಿರ್ಧಾರವನ್ನ ಕೂಡ ಮಾಡಲಾಯಿತು. ಈ ನಿರ್ಧಾರವನ್ನ ಇವತ್ತು ಅಥವಾ ಇನ್ನೆರಡು ದಿನಗಳಲ್ಲಿ ಆದೇಶವನ್ನ ಹೊರಡಿಸುವಂತಹ ಸಾಧ್ಯತೆ ಇದೆ. ಅಧಿಕೃತವಾಗಿ ಇವತ್ತು ಅಧಿವೇಶನದಲ್ಲಿ ಘೋಷಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ನೋಡಿ, ಈ ಹಿಂದಿನ ನಾಗಮೋಹನ್ ದಾಸ್ ಅವರ ಸಮಿತಿ ಏನು ವರದಿಯನ್ನ ನೀಡಿದೆ, ಆ ವರದಿ ಎಡಗೈ ಸಮುದಾಯಕ್ಕೆ 6% ಹಾಗೆ ಬಲಗೈ ಸಮುದಾಯಕ್ಕೆ 6%, ಇನ್ನುಳಿದಂತಹ 3 ಪ್ರವರ್ಗ ಏನು ಮಾಡಿದೆ, ಆ 3 ಪ್ರವರ್ಗದಲ್ಲಿ ಇನ್ನುಳಿದಂತಹ ಅಂದ್ರೆ 63 ಜಾತಿಗಳಿರುವಂತಹ ಇತರ ಸಮುದಾಯಕ್ಕೆ 5% ಮೀಸಲಾತಿಯನ್ನ ಕೂಡ ಹಂಚಿಕೆ ಮಾಡಿರುವಂತದ್ದು. ಸಂಪುಟ ಅಸ್ತು ಕೂಡ ಅಂತ ಅಂದಿದೆ. ಅದರ ಜೊತೆಗೆ ಮೀಸಲು ಹಂಚಿಕೆ ಸದನದಲ್ಲಿಂದು ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡಲಿದ್ದಾರೆ. ಒಳ ಮೀಸಲು ಸಂಬಂಧಪಟ್ಟಂತೆ 2 ದಿನದಲ್ಲಿ ಆದೇಶ ಬರುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ದಲಿತ ಸಮುದಾಯದ 3 ದಶಕಗಳ ಒಂದು ಬೇಡಿಕೆ ಕೊನೆಗೂ ಕೂಡ 2025ರಲ್ಲಿ ಈಡೇರಿಕೆಯಾಗಿದೆ. ಅದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನ್ಯಾಯಾಧೀಶರಾದಂತಹ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ವರದಿಯನ್ನ ಸಲ್ಲಿಕೆ ಮಾಡಲಾಗಿತ್ತು, ಸಮೀಕ್ಷೆಯನ್ನ ಮಾಡಲಾಗಿತ್ತು. ಕೊನೆಗೂ ಕೂಡ ಈ ಒಂದು ದಲಿತ ಸಮುದಾಯದ 3 ದಶಕಗಳ ಬೇಡಿಕೆ ಕನಸು ಕೊನೆಗೂ ಕೂಡ ಈಡೇರಿದೆ ಅಂತಾನೆ ಹೇಳಬಹುದು. ಇನ್ನ ಎಡಗೈ ಸಮುದಾಯ, ಬಲಗೈ ಸಮುದಾಯ ತಲಾ 6% ಮೀಸಲಾತಿಯನ್ನ ನೀಡಿರುವಂತದ್ದು. ಇನ್ನ 18 ಜಾತಿಗಳನ್ನ ಒಳಗೊಂಡಿರ್ತಕ್ಕಂಥ ಎಡಗೈ ಸಮುದಾಯ ಮತ್ತು 20 ಜಾತಿಗಳನ್ನ ಒಳಗೊಂಡಿರ್ತಕ್ಕಂಥ ಬಲಗೈ ಸಮುದಾಯಕ್ಕೆ ಸಮಾನವಾದಂತಹ ಮೀಸಲಾತಿಯನ್ನ ನೀಡಲಾಗಿದೆ. ಇನ್ನ ಮೀಸಲು ಜಾರಿಗೆ ದಲಿತ ನಾಯಕರು ಸೆಲೆಬ್ರೇಷನ್ ಮಾಡಿದ್ದಾರೆ. ವಿಧಾನಸೌಧದ ಮೆಟ್ಟಿಲ ಬಳಿ ಲೀಡರ್ಸ್ ಹ್ಯಾಪಿ ಆಗಿದ್ದಾರೆ. ಅಸ್ತು ಎಂದಂತಹ ಸಿಎಂ ಸಿದ್ದುಗೆ ಹಾರವನ್ನ ಹಾಕಿ ಸನ್ಮಾನವನ್ನ ಕೂಡ ಮಾಡಿದ್ದಾರೆ. ಜೈಕಾರವನ್ನ ಕೂಗಿ ಸಂತಸದಲ್ಲಿ ತೇಲಾಡಿದ್ದಾರೆ ನಾಯಕರು ಅಂತಾನೆ ಹೇಳ್ಬೋದು. ಇನ್ನ ಮಾಜಿ ಸಚಿವ ಆಂಜನೇಯ ಬೆಂಬಲಿಗರು ಕೂಡ ಘೋಷಣೆಯನ್ನ ಕೂಡ ಕೂಗಿದ್ರು. ಇದೇ ಸಂದರ್ಭದಲ್ಲಿ ನೋಡಿ, ಒಂದಲ್ಲ ಎರಡಲ್ಲ, 3 ದಶಕಗಳು, ಸುಮಾರು 30 ವರ್ಷಗಳ ಕನಸು ಕೊನೆಗೂ ಕೂಡ ನನಸಾಗಿದೆ. ಈ ಮೂಲಕ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ವಲಯದಲ್ಲಿಯೂ ಕೂಡ ಈ ಹಿಂದುಳಿದಂತಹ ಅಂದ್ರೆ ಪರಿಶಿಷ್ಟ ವರ್ಗದವರು ಏನಿದ್ರು ಆ ಪರಿಶಿಷ್ಟ ವರ್ಗದವರನ್ನ ಹಿಂದುಳಿದ ವರ್ಗಗಳನ್ನ ಅಂದ್ರೆ ಒಳ ಮೀಸಲಾತಿಯನ್ನ ಕೊನೆಗೂ ಕೂಡ ಜಾರಿಗೊಳಿಸಿರುವಂತದ್ದು. ಇನ್ನ ಈ ಮೀಸಲಾತಿ ಏನು ಜಾರಿ ಮಾಡಿದ್ರು ಅವಾಗ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ದೊಡ್ಡದಾದಂತಹ ಹಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಹಾಕಿ ಸನ್ಮಾನವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಅವರ ಖುಷಿಯನ್ನ ತೋರ್ಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಜೈಕಾರವನ್ನ ಕೂಗಿದ್ರು ಸಿಎಂ SIDDU ಅವರಿಗೆ. ಇನ್ನ ಜೈಕಾರವನ್ನ ಕೂಗಿ ಅಲ್ಲಿ ಇರ್ತಕ್ಕಂತ ಖುಷಿಯ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಪ್ರತಿಯೊಬ್ಬ ದಲಿತ ನಾಯಕರು ಕೂಡ ಅಲ್ಲಿದ್ದಾರೆ. ಯಾವಾಗ 6% ಮೀಸಲಾತಿಯನ್ನ ತಂದ್ರು, ಇನ್ನ ಇದು ಇನ್ನೆರಡು ದಿನಗಳಲ್ಲೇ ಆದೇಶ ಹೊರಡಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಸದನದಲ್ಲಿ ಈ ಬಗ್ಗೆ ಚರ್ಚೆ, ಈ ಬಗ್ಗೆ ವಿಚಾರವಾಗಿ ಮಾತನಾಡಲಿದ್ದಾರೆ ಕೂಡ ಸಿಎಂ ಸಿದ್ದರಾಮಯ್ಯನವರು. ಆದ್ರೆ ಆ ಸಂತಸದ ಕ್ಷಣಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಮಾಜಿ ಸಚಿವ ಎಚ್ ಆಂಜನೇಯ ಅವರ ಬೆಂಬಲಿಗರು ಘೋಷಣೆಯನ್ನ ಕೂಡ ಕೂಗಿದ್ರು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ಮೀಸಲು ಜಾರಿಗೆ ದಲಿತ ನಾಯಕರು ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ರೀತಿಯ ಹಬ್ಬ ಅಂತಾನೆ ಹೇಳ್ಬೋದು.
ಹೇಳಿ. ಏ, ಮೆಟ್ಲ್ ಮೇಲೆ ಹಾಕ್ಬೇಡ್ರು. ಏ, ಸಾಕ್ ಬರ್ರ ಮರಾರ, ಸಾಕ್ ಬರ್ರಪ್ಪ ಅಣ್ಣ. CM sir.